Garuda Express, an international courier service.
Challenging star Darshan ಅವರ ಐವತ್ತನೇ ಚಿತ್ರ kurukshetra ಈ ಬಗ್ಗೆ ದಿನಕ್ಕೊಂದು ಸುದ್ದಿ ಹರಿದಾಡ್ತಾ ಇದೆ. ಸೆಟ್ಟೇರುವ ಮುನ್ನವೇ ಗಾಂಧಿನಗರದ ಗಲ್ಲಿ ಗಲ್ಲಿಗಳಲ್ಲೂ kurukshetra ಬೇಜಾನ್ ಹವಾ ಸೃಷ್ಟಿ ಮಾಡಿದೆ. ಬಾಹುಬಲಿ ಚಿತ್ರಕ್ಕೆ ಸೆಡ್ಡು ಹೊಡೆಯುವ ಮಟ್ಟಕ್ಕೆ kurukshetra ತಯಾರು ಮಾಡಲು ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗುತ್ತಿದೆ. ಹೀಗಿರುವಾಗಲೇ kurukshetra ಚಿತ್ರದ ಬಗ್ಗೆ ಬಿಸಿ ಬಿಸಿ ಸುದ್ದಿಯೊಂದು ಹೊರಬಂದಿದೆ. ಅದೇನು ಅಂತ ನೋಡೋಣ. kurukshetra ಚಿತ್ರದಲ್ಲಿ crazy star Ravichandran, rebel star Ambareesh, hattrick hero Shivaraj Kumar, rocking star Yash ಸೇರಿದಂತೆ sandalwood ನ ಸ್ಟಾರ್ ನಟರೆಲ್ಲ ಒಟ್ಟಾಗಿ ಅಭಿನಯಿಸುತ್ತಿದ್ದಾರೆ ಎಂಬ ಸುದ್ದಿ ಈ ಹಿಂದೆ ಬ್ರೇಕ್ ಆಗಿತ್ತು. ಆದ್ರೆ ಈಗ ಆ ಸುದ್ದಿಗೆ ಹೊಸ ಟ್ವಿಸ್ಟ್ ಸಿಕ್ಕಿದೆ. ಇದೀಗ ಲೀಕ್ ಆಗಿದೆ. kurukshetra ಚಿತ್ರದಲ್ಲಿ ಬಾಹುಬಲಿ ಚಿತ್ರದ ಬಲ್ಲಾಳದೇವ ಪಾತ್ರಧಾರಿ ರಾಣಾ ದಗ್ಗುಬಾಟಿ ಕೂಡ ಅಭಿನಯಿಸುತ್ತಿದ್ದಾರೆ ಅಂತೆ. ಇನ್ನು kurukshetra ಚಿತ್ರದಲ್ಲಿ ದುರ್ಯೋಧನ ಪಾತ್ರಧಾರಿ Darshan ಎದುರಾಳಿಯಾಗಿ ಭೀಮ ಪಾತ್ರದಲ್ಲಿ ರಾಣಾ ದಗ್ಗುಬಾಟಿ ನಟಿಸಲಿದ್ದಾರಂತೆ. ಅಷ್ಟಕ್ಕೂ ಭೀಮ ಪಾತ್ರದಲ್ಲಿ ನಟಿಸಲು ರಾಣಾ ದಗ್ಗುಬಾಟಿ ಅವರೊಂದಿಗೆ ನಿರ್ಮಾಪಕ ಮುನಿರತ್ನಂ ಮಾತುಕತೆ ನಡೆಸಿರುವ ಬಗ್ಗೆ ಇನ್ನೂ ಯಾವ ಬಗೆಯ ಮಾಹಿತಿ ಕೂಡ ಸಿಕ್ಕಿಲ್ಲ. ಈ ಕುರಿತು ನಿರ್ದೇಶಕ ನಾಗಣ್ಣ ಕೂಡ ಮೌನ ಇನ್ನೂ ಮುರಿದೇ ಇಲ್ಲ. ಒಂದ್ ವೇಳೆ ಈ kurukshetra ಚಿತ್ರದಲ್ಲಿ ರಾಣಾ ದಗ್ಗುಬಾಟಿ ಭೀಮಾ ಪಾತ್ರದಲ್ಲಿ ಕಾಣಿಸಿಕೊಂಡ್ರೆ Darshan ಹಾಗೂ ರಾಣಾ ನಡುವಿನ ಕಾಳಗದ ಸನ್ನಿವೇಶ ಸಿನಿ ಪ್ರಿಯರ ಕಣ್ಣಿಗೆ ಹಬ್ಬವೇ ಹಬ್ಬ ಆಗೋದ್ರಲ್ಲಿ ಯಾವುದೂ ಸಂದೇಹ ಇಲ್ಲ.
If you like this video ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.